ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ದಿಢೀರ್ನ onion pakoda ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ನಂತರ ಅಚ್ಕಾರದ ಪುಡಿ ಎರಡು ಸ್ಪೂನು, ನಂತರ ಅಡುಗೆ ಸೋಡಾ ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ನಂತರ ಉಪ್ಪು ಅಂದರೆ ಪುಡಿ ಉಪ್ಪು ಎರಡು ಸ್ಪೂನು, ಅಂದರೆ ಯಾವ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಂಡ್ರೆ ಸಾಕು. ಅಂದರೆ ಕಣ್ಣಳತೆ ಕೂಡ ಹಾಕ್ಕೊಳ್ಬೋದು. ನೋಡಿ, ಈರುಳ್ಳಿ ಕೂಡ ನಾನು ಉದ್ದಕ್ಕೆ ಹಚ್ಚಿಟ್ಕೊಂಡಿರ್ತೀನಿ, ಅದು ಕೂಡ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕರಿಬೇವಿನ ಎಲೆ ಮುಖ್ಯವಾಗಿ ಇದು ಹಾಕಿದ್ರೆ ತುಂಬಾ ಟೇಸ್ಟು ಕೂಡ. ಇದೆಲ್ಲ ಹಾಕಿದ್ದಾಯಿತು. ಒಂದು ಗ್ಲಾಸಲ್ಲಿ ನೀರು ತೊಗೊಂಡು ನೀರು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈರುಳ್ಳಿ, ಕಡಲೆ ಹಿಟ್ಟು, ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ನಂತರ ಎರಡು ಸ್ಪೂನು ಕಾಯ್ದಿರ್ತಕ್ಕಂಥ ಎಣ್ಣೆ ಕೂಡ ಹಾಕ್ಕೊಳ್ಬೇಕು. ನಾನು ಎಣ್ಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಗಟ್ಟಿಗೆ ಕಲಿಸ್ಕೊಳ್ಬೇಕಾಗುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಎಲ್ಲ ಬಂದಾಗ ಬೇಗನೆ ಆಗೋಗುತ್ತೆ, ಅಥವಾ ಸಾಂಬಾರು ಇರುತ್ತೆ, ನೆಂಚ್ಕೊಳ್ಳೋದಕ್ಕೆ ಪಲ್ಯ ಏನು ಇರೋದಿಲ್ಲ ಅಂದಾಗ ಇದನ್ನು ಮಾಡಿಕೊಂಡ್ರೆ ಬೇಗನೆ ಆಗೋಗುತ್ತೆ. ನಂತರ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಎಣ್ಣೆ ಅಂದರೆ ನಾವು ಮುಳುಗೋವಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಕಾಯ್ದಿದೆ ಅಂತ ಸ್ವಲ್ಪ ಹಾಕಿ ನೋಡಿದ್ರೆ ಸಾಕು, ಗೊತ್ತಾಗುತ್ತೆ ಕಾಯ್ದಿದೆ ಎಣ್ಣೆ ಅಂತ. ಇವಾಗ ನಾನು ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಕೂಡ ಕಾಯ್ದಿದೆ. ಇವಾಗ ಮೀಡಿಯಮ್ ಗಾತ್ರದಲ್ಲಿ ನಾನು ಎಣ್ಣೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಕಲಸಿರ್ತಕ್ಕಂಥ ಹಿಟ್ಟನ್ನೆಲ್ಲ. ಆನಿಯನ್ ಪಕೋಡ ರೆಡಿನೇ ಆಗೋಗುತ್ತೆ ಬೇಗನೆ. ಇದು ಎರಡೂ ಕಡೆಯೂ ಸಹ ಬೇಯಬೇಕಾಗುತ್ತೆ ನೋಡಿ. ಕಂದು ಬಣ್ಣ ಬರಬೇಕು ಎರಡೂ ಕಡೆನೂ. ಕ್ವಿಕ್ಕಾಗಿ ಬೇಗನೆ ಆಗೋಗುತ್ತೆ. ಇವಾಗ ಎರಡೂ ಕಡೆ ಆಗಿದೆ, ಕಂದು ಬಣ್ಣ ಬಂದಿದೆ. ಬೇಗ ಆನಿಯನ್ ಪಕೋಡ ರೆಡಿ ಆಗೋಗುತ್ತೆ. ಈಗ ಇದು ಎರಡೂ ಕಡೆ ಬೆಂದಿದೆ. ನಾನೊಂದು ಪ್ಲೇಟು ಕೂಡ ಜಾಗೃತಿಯಿಂದ ಎತ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಆ ಎಣ್ಣೆ ಜಾಸ್ತಿ ಕಾಯಿಸ್ಬಿಟ್ಟು ಹಾಕಿದಾಗ ಅದೆಲ್ಲ ಸೀದೋಗೋ ರೀತಿ ಆಗಿಬಿಡುತ್ತೆ. ಆ ಎಣ್ಣೆ ಕೂಡ ಮೀಡಿಯಮ್ ಉರಿಲಿ ಎಣ್ಣೆ ಕಾಯಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ಉರಿ ಇಟ್ಟಾಗ ಅದು ಎಣ್ಣೆ ಎಲ್ಲ ಜಾಸ್ತಿ ಕಾಯ್ದು ನಾವು ಹಾಕಿದ ತಕ್ಷಣ ಒಂಥರ ಫುಲ್ಲು ಸೀದೋದಾಗ ಆಗುತ್ತೆ. ಹಾಗಾಗಿ ಮೀಡಿಯಮ್ ಉರಿಲಿ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೊಳ್ಬೇಕು. ಆನಿಯನ್ ಪಕೋಡ ರೆಡಿನೇ ಆಗೋಯ್ತು ನೋಡಿ. Thank you for watching. Bye.